ಅಲ್ಲಿಗೆನೆ ಗ್ರಂಥವನ್ನು ಅಭಿನಂದನಾ ಕೃತಿಯನ್ನು ನಾವು ಕೊಡ್ತೇವೆ, ದಯಮಾಡಿ ಪಡ್ಕೋಬೇಕು.
ಲೋಕಾರ್ಪಣೆ ಮಾಡಿದಂಥ ಪರಮಪೂಜ್ಯರಿಗೆ ಧನ್ಯವಾದಗಳನ್ನು ಹೇಳ್ತಾ, ಸ್ಫೂರ್ತಿಯ ಚಿಲುಮೆಯಂತಿರುವ ಸದಾ ಹಸನ್ಮುಖಿಯಾಗಿರುವ, ಸ್ಫೂರ್ತಿಯ ಚಿಲುಮೆಯಂತಿರುವ ಸದಾ ಹಸನ್ಮುಖಿಯಾಗಿರುವ, ಕಾಯಕ ಶ್ರದ್ಧೆಯಲ್ಲಿ ದೇವರನ್ನು ಕಾಣುವ, ಕಾಯಕ ಶ್ರದ್ಧೆಯಲ್ಲಿ ದೇವರನ್ನು ಕಾಣುವ, ನಮ್ಮ ಕಾರ್ಯದ ಹಿಂದಿನ ಶಕ್ತಿಯಾಗಿರುವ, ನಮ್ಮ ಕಾರ್ಯದ ಹಿಂದಿನ ಶಕ್ತಿಯಾಗಿರುವ, ಬರಲಿರುವ ಯುವ ಪೀಳಿಗೆಗೆ ಆಶಾದೀಪವಾಗಿರುವ, ಬರಲಿರುವ ಯುವ ಪೀಳಿಗೆಗೆ ಆಶಾದೀಪವಾಗಿರುವ ಡಿ ತೀರ್ಥಲಿಂಗಪ್ಪನವರು ತಮ್ಮ ಅನಿಸಿಕೆಗಳನ್ನು ಹೇಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಆತ್ಮೀಯ ಬಂಧುಗಳೇ, ದಿನಾಂಕ 30/12/23ರಂದು ನಾನು 89ಕ್ಕೆ ಕಾಲಿಡುತ್ತಿದ್ದೇನೆ. ನನ್ನ ಬದುಕಿನ ಹತ್ತು ಹಲವಾರು ಅನುಭವಗಳಿಂದ ತುಂಬಿರುವ ಶ್ರೀ ತೀರ್ಥಗಿರಿ ಅಭಿನಂದನಾ ಗ್ರಂಥವನ್ನು ಬಿಡುಗಡೆಗೊಳಿಸಲು ಆಗಮಿಸಿರುವ ನನ್ನ ಅರಿವಿನ ಗುರುವೇ, ನನ್ನ ಮನದ ಗುರುವೇ ಮತ್ತು ನನ್ನ ಮನೆತನದ ಗುರುವರಾದ ಪರಮ ಪೂಜ್ಯ ಶ್ರೀಮದ್ ವಿಜಯ ನಿಸರ್ಗ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಶ್ರೀ ಶ್ರೀ 1108 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಪದ್ಮಗಳಿಗೆ ದೀರ್ಘ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಹಾಗೂ ಶ್ರೀ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘಾನಂದ ಮಹಾಸ್ವಾಮಿಗಳವರು ಲೆಕ್ಕಿಕಲ್ಮಠ ಶಿವಮೊಗ್ಗ ಇವರಿಗೂ ದೀರ್ಘ ಪ್ರಣಾಮಗಳು. ಮತ್ತು ಶ್ರೀ ಶ್ರೀ ಡಾಕ್ಟರ್ ಬಸವಲಿಂಗ ಸ್ವಾಮಿಗಳವರು ಚಿಕ್ಕಮಗಳೂರು ಬಸವಪೀಠಾಧಿಕಾರಿಗಳು ಹಾಗೂ ಬಸವ ಕೇಂದ್ರ ಗುರುಗಳು ದೀರ್ಘ ಪ್ರಣಾಮಗಳು. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಸ್.ಆರ್. ಬಸವಣ್ಣಪ್ಪನವರು, ತಾಲೂಕಿನ ಸಮಾಜದ ರಾಜ್ಯಾಧ್ಯಕ್ಷರು, ಹೊನ್ನಾಳಿ ತಾಲೂಕಿನ ಜಯಪಕ್ಷ ಶಾಸಕರಾದ ಶ್ರೀ ಡಿ ಶಾಂತನಗೌಡರು, ಗ್ರಂಥದ ಪೂರ್ಣ ಜವಾಬ್ದಾರಿ ನಿರ್ವಹಿಸುವ ನಮ್ಮ ಮಿತ್ರದ ಅಳಿಯರಾದ ಡಾಕ್ಟರ್ ಧನಂಜಯರವರೇ, ಕರ್ನಾಟಕ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದ ಶ್ರೀ ಕಟ್ಟಿ ಚೆನ್ನಪ್ಪನವರೇ, ಶ್ರೀ ಬಸವ ಬೀರಶೆಟ್ಟಿ ಸಮಾಜದ ಅಧ್ಯಕ್ಷರಾದ ಎಸ್.ಎಸ್. ಜ್ಯೋತಿ ಪ್ರಕಾಶ್ ಅವರೇ, ಡಾಕ್ಟರ್ ಎಚ್.ಎಸ್. ರುದ್ರೇಶ್ ಅವರೇ, ಶ್ರೀ ಎಸ್.ಪಿ. ದಿನೇಶ್ ಅವರೇ, ಶಿವಕೇಶ್ವರಿ ಶಿವಮೊಗ್ಗದ ಅಧ್ಯಕ್ಷ ಜಗದೀಶ್ ಅವರೇ, ಶ್ರೀ ಡಿ.ಎಂ. ರಾಜು ಮತ್ತು ಶ್ರೀಮತಿ ಪಾರ್ವತಮ್ಮನವರೇ, ಶ್ರೀ ಆರ್.ಎಸ್.ಆರ್. ಬಸವರಾಜಪ್ಪನವರೇ ಮತ್ತು ನನ್ನ ಜ್ಯೇಷ್ಠ ಪುತ್ರ ಡಿ.ಟಿ. ರಾಜೇಂದ್ರ ಅವರೇ ಹಾಗೂ ಅಭಿನಂದನಾ ಗ್ರಂಥಕ್ಕೆ ತಮ್ಮ ಅಮೂಲ್ಯವಾದ ಲೇಖನಗಳನ್ನು ಒದಗಿಸಿ ಅದರ ಹಿರಿಮ ಗರ್ಭಗಳನ್ನು ಹೆಚ್ಚಿಸಿರುವ ಲೇಖಕ ಲೇಖಕಿಯರೇ, ಸಭಾಂಗಣದಲ್ಲಿ ಆಸೀನರಾಗಿರುವ ಎಲ್ಲ ನನ್ನ ಸಾಹಿತ್ಯ ಅಭಿಮಾನಿ ಬಂಧುಗಳೇ ಮತ್ತು ಪತ್ರಿಕಾ ಪ್ರತಿನಿಧಿಗಳೇ ಮತ್ತು ಮಾಧ್ಯಮ ಮಿತ್ರರೇ, ಎಲ್ಲರಿಗೂ ನನ್ನ ಮನದಾಳದ ಅಭಿನಂದನೆಗಳು. ಬಂಧುಗಳೇ, ಗ್ರಂಥ ರಚಿಸುವ ಯೋಚನೆ ನನಗಿರಲಿಲ್ಲ. ಆದರೆ ಸ್ನೇಹಿತರಾದ ಕೆ.ಕೆ. ಚಂದ್ರಪ್ಪನವರು, ಎಚ್.ಎಸ್. ಸುಂದರೇಶ್ ಅವರು, ಡಾಕ್ಟರ್ ಧನಂಜಯರವರ ಪ್ರೇರಣೆಯಿಂದ ಹೊರಬಂದಿದೆ. ನಾನು ನನ್ನ ನೆನಪಿನ ಅಂಗಳದಲ್ಲಿ ಎಂಬ ಕೇವಲ 25 ಪುಟಗಳಲ್ಲಿ ಸಣ್ಣ ಲೇಖ ಬರೆಯಬೇಕೆಂದು ಭಾವಿಸಿದೆ. ಅದು ಬೇರೆ ರೂಪವನ್ನೇ ತಾಳಿತು. ಈ ಗ್ರಂಥದಲ್ಲಿ ನನ್ನ ಹುಟ್ಟಿನಿಂದ ಹಿಡಿದು ಈ ದಿನದವರೆಗೂ ನನ್ನ ಅನುಭವಗಳನ್ನು ಹಂಚಿಕೊಂಡಿದ್ದೇನೆ. ನನ್ನ ಮನೆತನದ ಅಜ್ಜ ಮುತ್ತಜ್ಜನ ಕಾಲದಿಂದಲೂ ನಮ್ಮ ಮನೆತನ ಬೆಳೆದು ಬಂದ ಹಾದಿಯನ್ನು ಚಿತ್ರಿಸಿದ್ದೇನೆ. ನಾನು ಹುಟ್ಟಿದ್ದು 6/11/35. ಹುಟ್ಟಿದ 6 ತಿಂಗಳಲ್ಲಿ ತಂದೆಯನ್ನು ಕಳೆದುಕೊಂಡೆ. 5 ವರ್ಷಗಳಲ್ಲಿ ತಾಯಿಯನ್ನು ಕಳೆದುಕೊಂಡೆ. ಎದೆ ಹಾಲನ್ನು ನಾನು ನನ್ನ ತಾಯಿಯ 4 ವರ್ಷದವರೆಗೂ ಕುಡಿದಿದ್ದೇನೆ. ಆ ಕಾರಣಕ್ಕೆ ನನ್ನ ಆರೋಗ್ಯ ಗಟ್ಟಿಯಾಗಿದೆ ಎಂದು ನಾನು ಭಾವಿಸಿದ್ದೇನೆ, ಎಣಿಸಿದ್ದೇನೆ. ನಮ್ಮದು ಕೂಡು ಕುಟುಂಬ. ಎಲ್ಲ ವಿಷಯವನ್ನು ಪುಸ್ತಕದಲ್ಲಿ ವಿವರಿಸಿದ್ದೇನೆ. ನನ್ನ ತಂದೆ ತಾಯಿ ಚಿಕ್ಕ ವಯಸ್ಸಲ್ಲಿ ಶಿವಪ್ಪ ಸೇರಿದರೂ ಕೂಡ ನನ್ನ ಕುಟುಂಬದ, ಅಂದರೆ ನನ್ನ ಚಿಕ್ಕಪ್ಪ ದೊಡ್ಡಪ್ಪರವರ ವಂಶದವರಿಂದಲೂ, ಅಣ್ಣಂದಿರು ಅತ್ತಿಯವರಿಂದಲೂ, ತಾಯಿಯ ಚಿಕ್ಕಮ್ಮ ದೊಡ್ಡಮ್ಮ ಸೋದರ ಮಾವ ಸಂಬಂಧಿಕರಿಂದಲೂ ಅವರೆಲ್ಲರ ಪ್ರೀತಿಯ ಕೈತುತ್ತುಗಳನ್ನು ತಿಂದು ಬೆಳೆದವನು ನಾನು. ಹಾಗಾಗಿ ನಾನು ಎಲ್ಲರನ್ನು ನನ್ನ ಆತ್ಮದಲ್ಲಿ ಸೆಳೆದುಕೊಂಡು ಇರಿಸಿಕೊಂಡಿದ್ದೇನೆ. ಅವರು ರಾಮೇಶ್ವರ, ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲೆ. ಬಾಯಾರಿಕೆ ಆಗುತ್ತೆ. ನನ್ನ ವಿದ್ಯಾಭ್ಯಾಸ ಪ್ರಾಥಮಿಕ ಶಾಲೆ ರಾಮೇಶ್ವರ, ಪ್ರೌಢಶಾಲೆ ನ್ಯಾಮತಿ, ಇಂಟರ್ಮೀಡಿಯೇಟ್ ಶಿವಮೊಗ್ಗ ಮತ್ತು BSc ಪದವಿ ಸೆಂಟ್ರಲ್ ಕಾಲೇಜ್ ಬೆಂಗಳೂರು. ಈ ಮೇಲ್ಕಂಡ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸಿ ಅನೇಕ ಅನುಭವ ಪಡೆದಿದ್ದೇನೆ. ಹಾಗೆಯೇ ಶಿವಮೊಗ್ಗ NDU hostel ಮತ್ತು ಬೆಂಗಳೂರಿನ ಜಯದೇವ ಹಾಸ್ಟೆಲ್ ವಿದ್ಯಾರ್ಥಿ ಸಂಘದ ಕಾರ್ಯದರ್ಶಿಯಾಗಿ ಕವಿಗಳಿಂದ, ಕಾದಂಬರಿಕಾರರಿಂದ ಮತ್ತು ವಿಜ್ಞಾನಿಗಳಿಂದ ಪ್ರವಚನಗಳನ್ನು ಏರ್ಪಡಿಸಿ ಮಕ್ಕಳ ಜ್ಞಾನಾಭಿವೃದ್ಧಿಯನ್ನು ಹೆಚ್ಚಿಸಿರುತ್ತೇನೆ. ಶಿವಮೊಗ್ಗದ NDU hostel ಪಕ್ಕದಲ್ಲಿರುವ ಕರ್ನಾಟಕ ಸಂಘ ನನ್ನ ಸಾಹಿತ್ಯ ಬೆಳವಣಿಗೆ ಕೇಂದ್ರ ಬಿಂದುವಾಗಿತ್ತು. ಹಾಗೆಯೇ ನನ್ನ ವಿದ್ಯಾಗುರುಗಳ ರಾಷ್ಟ್ರಕವಿ ಡಾಕ್ಟರ್ BS ಶಿವರುದ್ರಪ್ಪನವರ ಪ್ರೇರಣೆ ಮತ್ತು ಮಾರ್ಗದರ್ಶನ ನನ್ನ ಸಾಹಿತ್ಯಾಸಕ್ತಿಗೆ ಪ್ರೇರಣೆ ನೀಡಿತು. ಹಾಗೂ ಸೆಂಟ್ರಲ್ ಕಾಲೇಜಲ್ಲಿ BSc ಅಭ್ಯಾಸ ಮಾಡುವಾಗ ಶ್ರೀ GP Rajratna Kannada ಪ್ರಾಧ್ಯಾಪಕರು ಪಾಠ ಮಾಡುವಾಗ ಅವರ ಕಂಚಿನ ಕಂಠದ ಶಬ್ದವು ನನ್ನ ಕಿವಿಯ ಮೇಲೆ ಬಿದ್ದದ್ದು ಇಂದಿಗೂ ಮಾಯವಾಗಿಲ್ಲ.
ಅವರು ಭೂಮಿ ಮತ್ತು ಸ್ವರ್ಗ ಲೋಕವೆರಡನ್ನೂ ಒಂದುಗೂಡಿಸುವ ಒಂದು ಸಂದರ್ಭ. ಬಸವಪ್ಪ ಶಾಸ್ತ್ರಿಗಳು, ಅಭಿನವ ಕಾಳಿದಾಸ ಇವರು ಬರೆದಿರುವ ಶಾಕುಂತಲ ನಾಟಕದಲ್ಲಿ ವರ್ಣಿಸಿರುವುದನ್ನು ಅವರ ಅಮೃತ ವಾಣಿಯಿಂದಲೇ ಕೇಳಬೇಕು. ನಾನು ಸಾಹಿತ್ಯಾಸಕ್ತನೇ ಹೊರತು ಸಾಹಿತಿಯಲ್ಲ. ನಿವೃತ್ತಿಯಾದ ಮೇಲೆ ನನ್ನ ಪ್ರವೃತ್ತಿ. ಶ್ರೀ ತರಳಬಾಳು ಜಗದ್ಗುರು 1980-99ರಲ್ಲಿ ಕೂಲಂಬಿ ಮಂದಿರದಲ್ಲಿ ಹೊನ್ನಾಳಿ ತಾಲೂಕು ಸಮಾಜ ಬಾಂಧವರು ಸೇರಿಸಿ ಒಂದು ಸಭೆ ಕರೆದಿದ್ದರು. ಆ ಸಭೆಯಲ್ಲಿ ಸಮಾಜದ ಅಧ್ಯಕ್ಷ ಬದಲಾವಣೆ, ಶಿವ ಕ್ರೆಡಿಟ್ ಬ್ಯಾಂಕ್ ಸ್ಥಾಪಿಸುವ ವಿಷಯ, ಕಲ್ಯಾಣ ಮಂದಿರ ಕಟ್ಟುವ ಆಲೋಚನೆಗಳು ಇವೆಲ್ಲ ವಿಚಾರ ಚರ್ಚೆಗೆ ಬಂದು ಸುದೀರ್ಘ ಚರ್ಚೆಯಾದ ನಂತರ ಕಲ್ಯಾಣ ಮಂಟಪ, ಶಿವ ಸಹಕಾರ ಸಂಘ, ಶಿವ ಸಹಕಾರ ಬ್ಯಾಂಕ್ ಇವುಗಳ ಬಗ್ಗೆ ಗುರುಗಳ ಸೂಕ್ತ ಸಲಹೆ ನೀಡಿದ್ದು ಕೂಡಲೇ ಕಾರ್ಯೋನ್ಮುಖರಾಗಬೇಕೆಂದು ಆದೇಶ ನೀಡಿದರು. ಆಗ ನಾನು ಸಹಕಾರ ಸಂಘದ ಶಾಖ ನಿಬಂಧನಕ್ಕಾಗಿ ನಿವೃತ್ತಿ ಹೊಂದಿದ್ದೆ. ಶ್ರೀ ಜಗದ್ಗುರು ಸಹಕಾರ ಬ್ಯಾಂಕ್ ಜವಾಬ್ದಾರಿ ವಹಿಸಿದ್ದರು. ಆ ಕೆಲಸ ಕೈಗೂಡಿದೆ. ಹಾಗೆ ಇದಾದ ನಂತರ ತರಳಬಾಳು ಶಾಲೆ ದಾನಿಹಳ್ಳಿ ಇದರ ಜವಾಬ್ದಾರಿ ನೀವು ನಿರ್ವಹಿಸಿಕೊಂಡು ಹೋಗಬೇಕೆಂದು 1-1-2008ರಿಂದ ಅಧ್ಯಕ್ಷನಾಗಿ ಶ್ರೀ ಕೆ.ವಿ. ಮನೋಹರ್ ಅಧ್ಯಕ್ಷರು, ತರಳಬಾಳು ಶಾಲೆ ಹಾಗೂ ಡಿ.ಸಿ. ಶಾಂತಗೌಡರು ಶಾಸಕರು, ಹೊನ್ನಾಳಿ ಸಿ.ಎಸ್. ಬಸವರಾಜಪ್ಪ ಕಾರ್ಯದರ್ಶಿಗಳು, ತರಳಬಾಳು ಶಾಲೆ ಮತ್ತು ಇತರ ಸದಸ್ಯರ ಸಮ್ಮುಖದಲ್ಲಿ ನನ್ನನ್ನು ಅಧ್ಯಕ್ಷನಾಗಿ ನೇಮಿಸಿದರು. ಅಂದಿನಿಂದ ಸುಸಜ್ಜಿತವಾದ ಕಟ್ಟಡವನ್ನು ಹೊಂದಿ ನಡೆಯುತ್ತಾ ಬಂದಿದೆ. ಶಿವಮೊಗ್ಗದಲ್ಲಿ 1999ರಲ್ಲಿ ಬಾಪೂಜಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸ್ಥಾಪಿಸಿದರು. ಅದರ ಅಧ್ಯಕ್ಷನಾಗಿ 2 ವರ್ಷಗಳ ಕಾಲ ನಿರ್ವಹಿಸಿದ್ದು. ನಂತರ ಶಿವ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಹೊನ್ನಾಳಿ ಇದರ ಏಳಿಗೆಗೆ ಎಲ್ಲ ಪದಾಧಿಕಾರಿಗಳು ಶ್ರಮಿಸುತ್ತಿದ್ದಾರೆ. ನಾನು ಕೂಡ ಅಧ್ಯಕ್ಷನಾಗಿ ಶ್ರದ್ಧೆಯಿಂದ 3 ವರ್ಷಗಳ ಕಾಲ ಕೆಲಸ ನಿರ್ವಹಿಸಿದ್ದೇನೆ. ಆ ಸಂದರ್ಭದಲ್ಲಿ ಸಂಘಕ್ಕೆ ಕಟ್ಟಡವನ್ನು ಕೇವಲ 4 ವರ್ಷದಲ್ಲಿ ನಿರ್ಮಾಣ ಮಾಡಿದರು. ಶಿವಮೊಗ್ಗದಲ್ಲೂ ಕೂಡ 2000 ಇಸ್ವಿಯಲ್ಲಿ ತರಳಬಾಳು ನಡೆದಾಗ ಶ್ರೀ ಜಗದ್ಗುರುಗಳಲ್ಲಿ ಒಂದು ಶಿವ ಕ್ರೆಡಿಟ್ ಬ್ಯಾಂಕ್ ಮಾಡಬೇಕು ಜಗದ್ಗುರುಗಳನ್ನು ಚರ್ಚಿಸಿದಾಗ ತರಳಬಾಳು ಹುಣ್ಣಿಮೆ ನಂತರ ಆಲೋಚನೆ ಮಾಡಿದಾಗ ಆದೇಶ ನೀಡಿದರು. ಶಿವಮೊಗ್ಗ ನಗರದಲ್ಲಿ 10 ವರ್ಷಗಳ ಹಿಂದೆ ಶಿವ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಸ್ಥಾಪನೆಗೊಂಡು ಅದರ ಅಧ್ಯಕ್ಷರು ನಮ್ಮ ಕಲ್ಯಾಣದಲ್ಲೇ ಕುಂತಿದ್ದಾರೆ. ಸ್ಥಾಪಕ ಅಧ್ಯಕ್ಷರು, ಸದಸ್ಯರುಗಳು ಬಹಳ ಜನ ಇಲ್ಲಿ ಬಂದಿದ್ದಾರೆ. 2 ಕೋಟಿ ಹಣವನ್ನು ಹೊಂದಿ ಈಗ ಪ್ರಗತಿ ಪಥದಲ್ಲಿ ಸಾಗುತ್ತಿದೆ. ಮೇಲೆ ಹೇಳಿರುವ ಎಲ್ಲ ಕೆಲಸ ಕಾರ್ಯಗಳಿಗೂ ಶ್ರೀ ತರಳಬಾಳು ಜಗದ್ಗುರು ಕೃಪಾಶೀರ್ವಾದವೇ ಕಾರಣವೆಂದು ತಮ್ಮಲ್ಲಿ ನಿವೇದಿಸಿಕೊಳ್ಳುತ್ತೇನೆ. ಆತ್ಮೀಯ ಬಂಧುಗಳೇ, ಒಂದೆರಡು ಕವಿಗಳ ಚುಟುಕುಗಳನ್ನು ತಮ್ಮೆಲ್ಲರಿಗೆ ಹೇಳಿ ನನ್ನ ಎಲ್ಲ ಮಾತುಗಳನ್ನು ಮುಗಿಸ್ತೇನೆ.
ಕವಿ ಕಾವ್ಯದ ಎರಡು ಮಾತುಗಳನ್ನು ತಮ್ಮೊಡನೆ ಹಂಚಿಕೊಳ್ಳಲು ಇಚ್ಛಿಸುತ್ತಿದ್ದೆ. ಡಾಕ್ಟರ್ ದಾರಾ ಬೇಂದ್ರೆ ಅವರ ಕವನದ ಒಂದು ತುಣುಕು. ತಾಳ್ಯಾಕ ದಂತ್ಯಾಕ ರಾಗದ ಚಿಂತ್ಯಾಕ ಹೆಜ್ಜಾಕ ಗೆಜ್ಜಾಕ ಕುಣಿಯೋಣ ಬಾರ ಕುಣಿಯೋಣ ಬಾ. ಇವು ಈಗಿನ ಮಕ್ಕಳಿಗೆ ಇಂಥ ಪದ್ಯಗಳು ಯಾವ ಇಲ್ವೇ ಇಲ್ಲ. ನಮ್ಮ ಕಾಲದಲ್ಲಿ ಪ್ರೈಮರಿ ಮಿಡ್ಲ್ ಸ್ಕೂಲ್ ಹೈಸ್ಕೂಲಲ್ಲಿ ಇಂಥ ಪದ್ಯಗಳಿದ್ದು ಭಾಳ ಸಂತೋಷ ಪಡ್ತಿದ್ವಿ. ಮಾನ್ಯ ಈಗ ನಮ್ಮ ವಿದ್ಯಾ ಇಲಾಖೆ ಡೈರೆಕ್ಟರ್ ಅವರು, ವಿದ್ಯಾಸಮಿತಿಯವರು ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು. ರಾಷ್ಟ್ರಕವಿ ಕುವೆಂಪುರವರ ಒಂದು ಕವನ, ಒಂದು ಚುಣುಕು. ನೀನು ಕಣಕ ನಾನು ಹೂರ್ಣ, ಅದೇ ಜೀವನ ಸಂಪೂರ್ಣ. ಈ ಸಾಲುಗಳು ಜೀವಿಗಳ ಜೀವನೋತ್ಸಾಹವೇ ತುಂಬಿದೆ. ಎಷ್ಟು ಸೊಗಸಾಗಿ ಎರಡೇ ಲೈನಲ್ಲಿ ನಮ್ಮ ಜೀವನದ ಒಂದು ಇದನ್ನು ಹಿಡಿದಿಟ್ಟಿದ್ದಾರೆ, ಜೀವನ ಉತ್ಪತ್ತಿ ಬಗ್ಗೆ ಹಿಡಿದಿಟ್ಟಿದ್ದಾರೆ. ನಂತರ ಮೂಡುವನು ಮೂಡುವನು ಕತ್ತಲೊಡನೆ ಜಗಳಾಡುವನು, ಮೂಡಣ ರಂಗ ಸ್ಥಳದಲ್ಲಿ ನತ್ತರು ಕಾರುವನು ಕುಣಿದಾಡುವನು, ಮುಳುಗಿದವನು ಏಳಲೇಬೇಕೆಂದು ಸಾರುವನು, ಬಿದ್ದವನು ಏಳಲೇಬೇಕು. ಅಂದ್ರೆ ಅವರ ಆತ್ಮದಲ್ಲಿ ಮನಸ್ಸಿನಲ್ಲಿ ತುಳಿತಕ್ಕೆ ಒಳಗಾದವ್ರನ್ನ ಮೇಲಕ್ಕೆ ಎತ್ತಬೇಕು ಅನ್ನೋ ಒಂದು ಸಂದೇಶವನ್ನ ಇದರಲ್ಲಿ ಪುಟ್ಟಪ್ಪನವರು ನಮ್ಮ ಕುವೆಂಪುರವರು ಕೊಟ್ಟಿದ್ದಾರೆ ಅಂತ ನಾನು ಅದರ ಸ್ಟೂಡೆಂಟ್. ನಂತರ ಬಹಳ ಸೊಗಸಾದ ಇನ್ನೊಂದು ಮೂರು ಲೈನ್. ಬಾ ಇಲ್ಲಿ ಸಂಭವಿಸು ನೀ ಎನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ ಸತ್ಯಾವತಾರ. ಇದನ್ನು ತಾವೇ ಇದನ್ನ ಅರ್ಥ ಮಾಡ್ಕೊಂಡು ಅದರ ಬಗ್ಗೆ ವಿಚಾರ ಮಾಡ್ತಾರೆ. ಡಾಕ್ಟರ್ GS ಶಿವರುದ್ರಪ್ಪನವರು ಅವರ ಒಂದು ಕೃತಿಯಲ್ಲಿ ಏನಾಗಿದೆಯಪ್ಪ, ಪ್ರೀತಿ ಇಲ್ಲದ ಮೇಲೆ ಹೂ ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ, ಮೋಡ ಕರಗಿ ನೀರಾಗಿ ಭೂಮಿಗೆ ಬಿತ್ತಡೆ ಹಸಿರು ಮೂಡಿಯಿತು ಹೇಗೆ. ಈ ಸಾಲುಗಳಲ್ಲಿ ನಿತ್ಯ ಜೀವನದ ಸತ್ಯ ಸೌಂದರ್ಯವನ್ನೇ ಚಿತ್ರಿಸಿದ್ದಾರೆ ನನ್ನ ಗುರುಗಳವರು ಇಂಟರ್ಮೀಡಿಯೇಟ್ನಲ್ಲಿ. ಇನ್ನೊಂದು ಪದ್ಯ ಅವ್ರದೇ, ಅವರೇ ಭಾಷಣ ಮಾಡಿದ್ರು ನಮ್ಮ ಹಾಸ್ಟೆಲಲ್ಲಿ, NDV ಹಾಸ್ಟೆಲಲ್ಲಿ. ಎಲ್ಲಿ ಹೋಗುವಿರಿ ಇಲ್ಲಿ ಮೋಡಗಳೇ, ನಾಲ್ಕು ಹನಿಯ ಚೆಲ್ಲಿ, ಬೆಂದು ಬೆಂಡ ಆಗಿರುವ ಭೂಮಿಗೆ ತಂಪು ತನ್ನಿ. ಎಂಥ ಸೊಗಸಾದ ಸಾಲುಗಳು. ಇದು ಬರಗಾಲದ ವೇದನೆಯನ್ನು ಸೂಚಿಸುತ್ತದೆ. ಇನ್ನೊಂದು ಮಾತು, ಇದು ಜನರಲ್ ಆಗಿ. ಬುದ್ಧ ಬುದ್ಧ ಬುದ್ಧ, ಜಗವೆಲ್ಲ ಮಲಗಿರಲು ಅವನೊಬ್ಬ ಎದ್ದ, ಬುದ್ಧ ಹೇಗೆ ತನ್ನ ತಪಸ್ಸಿನ ಫಲವಾಗಿ ಜಗತ್ತನ್ನೇ ಕತ್ತಲಿಂದ ಬೆಳಕು ತಂದನೋ ಹಾಗೆಯೇ ಅದೇ ರೀತಿ ಶ್ರೀ ಶ್ರೀ ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಅಜ್ಞಾನಿಗಳನ್ನು ಜ್ಞಾನದ ಕಡೆಗೆ ಕರೆದೊಯ್ದಿದ್ದಾರೆ. ಶ್ರೀ ಜಗದ್ಗುರುಗಳವರ ವೈಜ್ಞಾನಿಕ, ಸಾಂಸ್ಕೃತಿಕ, ಸಾಹಿತ್ಯಿಕ, ವೈಚಾರಿಕ ಕಂದಾಚಾರಗಳ ವಿರುದ್ಧ ಮತ್ತು ರೈತರ ಬಗ್ಗೆ ಕಳಕಳಿ ಹೊಂದಿ ಹಾಗೂ ವಿಶ್ವ ಪರ್ಯಟನೆಯಲ್ಲಿ ತಾವು ಪಡೆದಿರುವ ವಿದ್ವತ್ ನಮ್ಮ ಭಾರತ ಗುರುಪರೆಯಲ್ಲಿ ಯಾರೂ ಸಾಧಿಸದಾದ್ದನ್ನು ನಮ್ಮ ಜಗದ್ಗುರುಗಳು ತಮ್ಮ ಅನುಭವಗಳನ್ನು ಕಾರ್ಯರೂಪಕ್ಕೆ ತಂದು ಜಗತ್ತಿನ ಕಣ್ಣನ್ನು ತೆರೆಸಿದ್ದಾರೆ. ಬಂಧುಗಳೇ, ಈ ವೇದಿಕೆ ಮೇಲೆ ಅಲಂಕರಿಸುವ ಜಗದ್ಗುರುಗಳವರಿಗೂ, ವೇದಿಕೆ ಮೇಲೂ ಎಲ್ಲ ಗಣ್ಯರಿಗೂ, ಎದುರಿಗೆ ಆಸೀನರಾಗಿರ್ತಕ್ಕಂಥ ಶರಣರಿಗೂ, ಪತ್ರಿಕಾ ಪ್ರತಿನಿಧಿಗಳಿಗೂ ಮತ್ತು 28 ಲೇಖಕರನ್ನು ನನ್ನ ಅಂತರಾಳದ ಧನ್ಯವಾದಗಳನ್ನು ಅವರಿಗೆ ಅರ್ಪಿಸುತ್ತೇನೆ. ಸರ್ಕಾರಿ ನೌಕರ ಭವನ ಕಾರ್ಯಕ್ರಮಕ್ಕೆ ನೀಡಿರುವ ಅಧ್ಯಕ್ಷರಿಗೂ ಕಾರ್ಯಕಾರಿ ಸಮಿತಿಯವರಿಗೂ ನನ್ನ ನಮಸ್ಕಾರಗಳು. ತೀರ್ಥಗಿರಿ ಗ್ರಂಥವನ್ನು ಅಚ್ಚುಕಟ್ಟಾಗಿ ಮಂಡಿಸಿಕೊಟ್ಟ ಶ್ರೀ ಮಲ್ಲಿಕಾರ್ಜುನಪ್ಪನವರಿಗೂ, ಈ ಪುಸ್ತಕ ಸಂಪಾದಕ ಮಂಡಳಿಯವರಿಗೂ, ಆ ಗ್ರಂಥ ಕರಡು ಪ್ರತಿಯನ್ನು ಕಾಪಡೀಕರಣ ಮಾಡಿಕೊಟ್ಟ ಎಚ್.ಎಂ. ಸತೀಶರು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಕೊಡುತ್ತೇನೆ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.
ಅಣ್ಣ, ಮೊಬೈಲ್.
ಆಯ್ತು.
ಸೋಮ.
ಅವ್ರ ಹೆಸರು ರಾಜಣ್ಣ. Sir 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 side side sir side.
Sir, ಪಾದ ತೆಗೀರಿ ಸರ್.
ರಾಜಣ್ಣರು, ರಾಜಣ್ಣರು. ಸ್ವಲ್ಪ ರಾಜಣ್ಣ ಸರ್.
ಮೇಡಮ್, ಸೈಡು. ಸೋಮ, ಮಾತಾಡ್ ಸ್ವಲ್ಪ. ಸೈಡು ಇದು ಮಾಡಿ, ಸೈಡು. ಅಲ್ಲ ಅಲ್ಲ, ಅವರಿಗೆ.
ಸರ್, ನೀವು ಈ ಕಡೆಯಿಂದ
ಮೇಡಮ್, ಸೈಡು.
ಅದು ಯಾಕೆ ಬರ್ತಾರೆ ಇವರು ಪಾತ್ರೆ?
ಅಣ್ಣ, ಸೈಡ್.
ರಾಜಣ್ಣ ಅಂತ ಸುಮ್ಮನೆ. ಸರ್, ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ ಸರ್.
ಸರ್, ಬಂದ್ ಮಾಡಬೇಡಿ.
Sir, side.
ಮಾತಾಡಲ್ಲ.
ಹಿಂದಕ್ಕೆ ಸರಿಸಿ.
ಅಣ್ಣ, ಬೆನ್ ಮಾಡಬೇಡ್ರಿ.
ಸರ್, ನಿಂತ್ಕೊಳ್ಳಿ ಹಾಗೆ.
ಸರ್, ನಮಸ್ಕಾರ ಮಾಡೋದು ಸೈಡಿಂದ ಮಾಡಿ, ಆಯ್ತಾ?
ಓಕೆ, ಇಲ್ಲಿ ನೋಡಿ.
ದಯಮಾಡಿ ಆನಂತರದಲ್ಲಿ
ಸೈಡಿಂದ ಮಾಡ್ರಿ.
ಪೂಜ್ಯರಿಂದ ಮಾತ್ರ ಅಧ್ಯಕ್ಷರು, ಪದವೀಧರರ ಸಹಕಾರ ಸಂಘ ಹಾಗೂ DVS ವಿದ್ಯಾಸಂಸ್ಥೆಯ ಉಪಾಧ್ಯಕ್ಷರು ದಯಮಾಡಿ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಳ್ಬೇಕು ಅಂತೇಳಿ ನಾವು ಅಭಿನಂದನಾ ಸಮಿತಿ ಪರವಾಗಿ ವಿನಂತಿ ಮಾಡ್ಕೊಳ್ತೇವೆ.
ಸರ್, ಬೆನ್ ಮಾಡಬೇಡಿ.
ಸರ್, ಸೈಡಿಂದ. ಸರ್, ಸ್ವಲ್ಪ ಹಿಂದೆ ಬನ್ನಿ ಸರ್.
ಸನ್ಮಾನ್ಯ ಶ್ರೀ ಆಯನೂರು ಮಂಜುನಾಥ್ ಅವರಿಗೆ, ಹಾಗೆಯೇ YH Nagaraj ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ನಾನು ತಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅವರು ಕೂಡ ಬಂದಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ.
ಓಕೆ ಸರ್, ಇಲ್ಲಿ ನೋಡಿ.
ಸರ್, ಮುನ್ನೋಡಿ.
ಮುನ್ನೋಡಿ, ಮುನ್ನೋಡಿ.
ದಯಮಾಡಿ.
ನಮಸ್ಕಾರವನ್ನು ಮಾಡ್ತಾ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಇವತ್ತು ಅಭಿನಂದನೆಗೆ ಒಳಗಾಗಿರ್ತಕ್ಕಂಥ ತೀರ್ಥಲಿಂಗಪ್ಪನವರೇ ಮತ್ತು ಅವರ ಕುಟುಂಬದವರೇ, ಅವರನ್ನು ಪ್ರೀತಿಸ್ತಕ್ಕಂಥ ಮತ್ತು ಆತ್ಮೀಯರಾಗಿರ್ತಕ್ಕಂಥ ಎಲ್ಲ ಅವರ ಬಂಧುಗಳು, ಬೇರೆ ಕಾರ್ಯಕ್ರಮದ ನಿಮಿತ್ತ ಅತ್ಯಂತ
ಏ, ಮೈಕ್ ಸರಿ ಇಲ್ಲ ಮಾರ್ರೆ.
ತ್ಯಾಗಮಯವಾಗಿರ್ತಕ್ಕಂಥ
ಏ, ಅವ್ನ್ ಸರಿ ಇಲ್ಲ.
ತಮ್ಮ ಸಾರ್ಥಕ ಬದುಕನ್ನು ಸವಿಸಿರ್ತಕ್ಕಂಥ ಶ್ರೀ ತೀರ್ಥಲಿಂಗಪ್ಪನವರ ಅಭಿನಂದನಾ ಸಮಾರಂಭವನ್ನು ಅಭಿನಂದನಾ ಸಮಿತಿ ಹಮ್ಮಿಕೊಂಡಿದೆ.
ಇವತ್ತು ಬಂದಿರತಕ್ಕಂಥ ಎಲ್ಲ ಪೂಜ್ಯರ ಆಶೀರ್ವಾದದ ಕಾರಣಕ್ಕೋಸ್ಕರ ಮತ್ತು ಅವರು ಮಾಡಿದಂಥ ಒಳ್ಳೆಯ ಕೆಲಸಗಳಿಂದಾಗಿ ಶತಾಯುಷದ ಗಡಿಯನ್ನು ದಾಟಿ ಅವರು ಶತಾಯುಷಗಳಾಗಿರಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ನಾನು ಭಗವಂತನಲ್ಲಿ ಸಲ್ಲಿಸ್ತೇನೆ. ಭೂಮಿ ಮೇಲೆ ನಾವೆಲ್ಲರೂ ಕೂಡ ಜನ್ಮವನ್ನು ಎತ್ತುತ್ತೇವೆ. ನಮ್ಮ ಬದುಕನ್ನ ಗೌರವಿಸತಕ್ಕಂಥ ರೀತಿಯಲ್ಲಿ ನಮ್ಮ ಬದುಕನ್ನ ಆದರ್ಶವಾಗಿ ಅಥವಾ ರೋಲ್ ಮಾಡೆಲ್ ಆಗಿ ಇಟ್ಕೊಳ್ಳುವಂಥ ಅವಕಾಶ ಕೆಲವೇ ಮಂದಿಗಳಲ್ಲಿ ಅವರ ಬದುಕಿಗೆ ಸಿಗುತ್ತೆ. ಬಹಳ ಜನ ಹುಟ್ಟುತ್ತೇವೆ, ಬಹಳ ಜನ ಸಾಯ್ತೇವೆ. ನಮ್ಮ ಹುಟ್ಟು ಕೂಡ ಬಹಳ ದೊಡ್ಡ ಘಟನೆ ಆಗಿರೋದಿಲ್ಲ, ನಮ್ಮ ಸಾವು ಕೂಡ ಆಗಿರೋದಿಲ್ಲ. ಸಹಜ ಹುಟ್ಟು ಸಹಜ ಸಾವಿನ ಮಧ್ಯೆ ನಾವು ಕಳೆದು ಹೋಗ್ತೇವೆ. ಆದರೆ ಕೆಲವು ವ್ಯಕ್ತಿಗಳು ತಮ್ಮ ಹುಟ್ಟಿಗೊಂದು ಅರ್ಥವನ್ನು ಕೊಡುವಂಥ ರೀತಿಯ ಪ್ರಯತ್ನವನ್ನು ಮಾಡ್ತಾರೆ, ಹುಟ್ಟನ್ನು ಸಾರ್ಥಕಗೊಳಿಸುವಂಥ ಕೆಲಸಗಳನ್ನ ಮಾಡ್ತಾರೆ. ತೀರ್ಥಲಿಂಗಪ್ಪನವರು ಅವರಿದ್ರು, ಆದರೆ ಈ ವಯಸ್ಸಿನಲ್ಲೂ ಕೂಡ ಸಮಾಜದ ಚಟುವಟಿಕೆಗಳಲ್ಲಿ, ಸಮಾಜದ ಕೆಲಸಗಳಲ್ಲಿ, ಸಾಮೂಹಿಕ ಹಿತದ ಕಾರ್ಯಕ್ರಮಗಳಲ್ಲಿ ಎಲ್ಲದರಲ್ಲೂ ಪಾಲ್ಗೊಳ್ತಕ್ಕಂಥ ಆಸಕ್ತಿಯನ್ನು ಜೀವನದಲ್ಲಿ ಇನ್ನೂ ಉಳಿಸ್ಕೊಂಡು ಬಂದಿದ್ದಾರೆ.
ನೀವು ಪದೇ ಪದೇ ಓಡಾಡಬೇಡಿ ಇಲ್ಲಿ.
ಅವರ ವಯಸ್ಸು ದೇಹಕ್ಕಾಗಿದೆ ಹೊರತು ಸಾಮಾಜಿಕ ಚಟುವಟಿಕೆಗಳಿಗೆ ತೊಡಗಿರ್ತಕ್ಕಂಥ ಅವರ ಸಕ್ರಿಯತೆಗೆ ವಯಸ್ಸಾಗಿಲ್ಲ. ನಾವು ಮೊನ್ನೆ ಯಾವುದೋ ಕಾರ್ಯಕ್ರಮದಲ್ಲಿ ಹೋದಾಗ ಅಲ್ಲಿ ಬಂದಾಗ ಅಲ್ಲಿ ಎದುರುಗಡೆ ಸಿಕ್ಕರು. ಒಂದು ಇನ್ವಿಟೇಷನ್ ಅವರೇ ಕೊಟ್ಟಿಲ್ಲ, ನಿಮ್ಮ ಮಗ ಫೋನ್ ಮಾಡಿ ಹೇಳಿದ್ದಾರೆ, ನಾನು ಬರ್ತೇನೆ, ಸ್ವಲ್ಪ ತಡವಾಗಿ ಬರ್ತೇನೆ ಅಂತ ಕೂಡ. ಆದರೂ ನಾನು ಓಡಾಡ್ಕೊಂಡಿದ್ದೀನಲ್ಲ ಬಂದ ಆ ಸಮಯದಲ್ಲಿ ಓಡಾಡ್ಕೊಂಡು ಎಲ್ಲ ಕಡೆ ಶಿಕ್ಷಕರಿಗೆಲ್ಲ ಪರಿಚಯಿಸ್ತರಿಗೆ ನನ್ನೊಂದು ಕಾರ್ಯಕ್ರಮ ಇಟ್ಕೊಂಡ್ಬಿಟ್ಟಿದಾರಪ್ಪ ಬರ್ರಿ ಅನ್ನಂತ ಇನ್ನೂ ಆ ಚಟುವಟಿಕೆ ದೇಹಕ್ಕೆ ಮುಪ್ಪಾದರೂ ಆಲೋಚನೆಗಳಿಗೆ ಮನಸ್ಸುಗಳಿಗೆ ಮುಪ್ಪಾಗದೇ ಇದ್ರೆ ಆತ ಚಿರಯೌವನಿಗ. ಕೆಲವೊಮ್ಮೆ ದೇಹಕ್ಕೆ ಮುಪ್ಪಾಗಿರೋದಾದ್ರೆ ಮನಸ್ಸು ಮುಪ್ಪಾದವರ ಥರ, ಅಸಮರ್ಥರ ಥರ, ನಿಷ್ಕ್ರಿಯ ಥರ ಕೆಲಸವನ್ನ ಮಾಡ್ತಿದ್ರೆ ಅವರ ಯೌವನ ದಿನಗಳು ಕೂಡ ಮುಪ್ಪಿನಂದಲೇ ಕಳೆದು ಹೋಗ್ತವೆ. ನನ್ನನ್ನ ಹುಟ್ಟಿದ ನಂತರ ನನ್ನ ಸಾಕಿದ, ಸಲಹಿದ, ನನ್ನ ಬೆಳವಣಿಗೆಗೆ ಕಾರಣ ಆಗಿರ್ತಕ್ಕಂಥ ಸಮಾಜಕ್ಕೆ ನಂದೊಂದಿಷ್ಟು ಕೊಡುಗೆ ನನ್ನ ಕೈಲಾದ ರೀತಿ, ನನ್ನ ಕೈಲಾದ ರೀತಿಯಲ್ಲಿ ನನ್ನ ಚಟುವಟಿಕೆಗಳನ್ನ ಬೇರೆಯವರಿಗೆ ಉಪಯೋಗ ಆಗುವ ರೀತಿಯಲ್ಲಿ ಬದುಕುವಂಥ ರೀತಿ ಅದೆಲ್ಲರಿಗೂ ಪ್ರೇರಣಾದಾಯಿಯಾಗಿರಬೇಕು.
ಅವರ ಮಗ ಪ್ರಿನ್ಸಿಪಾಲ್ ಧನಂಜಯ ಅವರು ತಮ್ಮ ಅಳಿಯ, ಸಾರಿ, ಅಳಿಯನು ಒಂಥರ ಮಗನ ಥರನೇ.
ಒಂದೇ.
ಕಾಡದೇ ಇದ್ರೆ ಕಾಡಿದ್ರೆ ಅಳಿಯನಾಗ್ತಾರೆ, ಕಾಡದೇ ಇದ್ರೆ ಮಗನಾಗ್ತಾರೆ. ಅವರು ನನಗೆ ಆತ್ಮೀಯರು. ಅವರು ಫೋನ್ ಮಾಡಿ ಕರೆದಾಗ ಬರ್ತಿದ್ರು. ಅವರು ತಮ್ಮ ಹಿರಿಯರನ್ನ ಗೌರವಿಸೋದ್ರ ಜೊತೆಗೆ ಹಿರಿತನ ಹೇಗಿರಬೇಕು ಅಂತೇಳಿ ಬದುಕಿದಂಥ ವ್ಯಕ್ತಿಯನ್ನು ಈ ಸಮಾಜಕ್ಕೆ ಪರಿಚಯ ಮಾಡಿಕೊಡುವಂಥ ಒಂದು ಸಣ್ಣ ಕೆಲಸವನ್ನು ಮಾಡಿದ್ರು. ತೀರ್ಥಲಿಂಗಪ್ಪನವ್ರ ಬಗ್ಗೆ ಮಾತಾಡೋಕ್ಕೆ ಬಹಳ ಜನ ಇದ್ದಾರೆ. ನನಗೆ ಹತ್ತಾರು ವರ್ಷಗಳಿಂದ ಅವರ ಪರಿಚಯ ಇದೆ. ಆಗಿನಿಂದ ಇವತ್ತಿನವರೆಗೂ ಅವರ ನಡೆಯ ನುಡಿ, ಹಂಬಲ್ನೆಸ್, ಮಾತುಕತೆ ಆಡುವಾಗ ಎಲ್ಲೂ ಬದಲಾದಂತೆ ಕಾಣಿಸೋದೇ ಇಲ್ಲ. ಅಂತ ಹಿರಿಯರ ಅಭಿನಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಅವಕಾಶ ಸಿಕ್ಕಿರುವುದು ನನ್ನ ಪುಣ್ಯ ಅಂತ ಭಾವಿಸ್ತೇನೆ. ಅವರು ದೀರ್ಘ ಶತಾಯುಷಿಗಳಾಗಿದ್ದಾರೆ. ಅವರು ದೀರ್ಘ ಶತಾಯುಷಿಗಳಾಗೋ ಜೊತೆಗೆ ಅವತ್ತಿನ ಅವರ ಸನ್ಮಾನಕ್ಕೆ ನಾವೆಲ್ಲರೂ ಕೂಡ ಇರುವಂತೆ ಆಗಲಿ. ಭಗವಂತ ನಮಗೂ ಅವ್ರ ಜೊತೆ ಒಂದು ಆಯಸ್ಸನ್ನು ಕೊಡಲಿ. ಅವ್ರಿಗೆ 125 ಬೇಕಾದ್ರೆ ಕೊಡ್ಲಿ, ಅವ್ರು ಸನ್ಮಾನ ಮಾಡ್ಬೇಕಾದ್ರೆ ನಾವು ಇರ್ಬೇಕು, ನಮಗೂ ಒಂದು ಭಗವಂತ ಕೊಡ್ಲಿ. 60ಆದ ಮೇಲೆ ಅರಳು ಮರಳು ಅಂತ ಹೇಳ್ತಾರೆ.
ಮರಳಿ ಅರಳು.
ಅವರಿಗೆ
ಮರಳಿ ಅರಳು.
ಅರಳು ಮರಳು ಅಂತ ನಾನು ಸಹಜ ಭಾಷೆಯಲ್ಲಿ ಹೇಳ್ತಾರೆ. ಅಂದ್ರೆ ಅರಳುವುದು, ಅರಳಿ ಮತ್ತೆ ಜೀವನಕ್ಕೆ ಮರಳುವುದು ಅಂತ. 60 ವರ್ಷದ ತನ್ನ ಜೀವನ ಅನುಭವದಲ್ಲಿ ಕಷ್ಟ ಸುಖಗಳನ್ನ, ಸವಾಲುಗಳನ್ನ ಎದುರಿಸಿ ಪರಿಪಕ್ವವಾದಂಥ ಜೀವನ ಸಂಪೂರ್ಣ ಅರಳಿದ ನಂತರ ಮತ್ತೆ ಸಮಾಜ ಸೇವೆಗೆ ಮತ್ತೆ ಮರಳುವುದು ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಅರಳಿ ಮರಳುವುದು ಅಂತ, ಅರಳು ಮರಳು ಅಂದ್ರೆ ಮರೆತು ಹೋಗುವುದಲ್ಲ. ಅಪರಿಪಕ್ವ ಜೀವನ ನಮಗೆ ಮಾರ್ಗದರ್ಶನ ಮಾಡೋಕ್ಕೆ ಇನ್ನೊಂದು ದೀರ್ಘಕಾಲ ಇರಲಿ ಅನ್ನೋಂಥ ಪ್ರಾರ್ಥನೆ ಭಗವಂತನ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ.